SV9 ವಾರ್ತೆಗೆ ಸ್ವಾಗತ. ಯಶ್ ಇಂಟರ್ನ್ಯಾಷನಲ್ ಫ್ಯಾಷನ್ ವೀಕ್ ವತಿಯಿಂದ ರಾಷ್ಟ್ರೀಯ ಸೌಂದರ್ಯ ಸ್ಪರ್ಧೆ ನ್ಯಾಷನಲ್ ಫ್ಯಾಷನ್ ಐಕಾನ್ ಆಫ್ ಇಂಡಿಯಾ 2024 ಕಾರ್ಯಕ್ರಮ ಬೆಂಗಳೂರಿನ ಕಾಸೆ ಆಡಿಟೋರಿಯಂನಲ್ಲಿ ರಾಷ್ಟ್ರೀಯ ಮಟ್ಟದ ಸೌಂದರ್ಯ ಸ್ಪರ್ಧೆ ಅತಿ ಅದ್ದೂರಿಯಾಗಿ ನಡೆಯಿತು. ಯಶ್ ಇಂಟರ್ನ್ಯಾಷನಲ್ ಫ್ಯಾಷನ್ ವೀಕ್ನಲ್ಲಿ ಫ್ಯಾಷನ್ ಪ್ರತಿಭೆ ಮತ್ತು ಸೌಂದರ್ಯ ಸ್ಪರ್ಧಿಗಳು ಅದ್ಭುತ ಪ್ರದರ್ಶನವನ್ನು ನೀಡಿದರು ಹಾಗೂ Mister, Miss, Missus, Little Princes, Little Princess fashion show ಸ್ಪರ್ಧೆ ನಡೆದಿದ್ದು, ಈ ಕಾರ್ಯಕ್ರಮದ ಜಡ್ಜ್ಗಳಾಗಿ ರಾಮಿಸ್, ರಶ್ಮಿ ಹೆಗಡೆ, ಶಿಲ್ಪಾ ಬಿಆರ್ ಹಾಗೂ ನಂದಿನಿ ಅವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಯಶ್ ರಾಮು, ಫ್ಯಾಷನ್ ಮುಖ್ಯಸ್ಥರಾಗಿ ಹೇಮಲತಾ ಎಸ್, ಮಾರ್ಕೆಟಿಂಗ್ ಮುಖ್ಯಸ್ಥರಾದ ಸಂಜಯ್ ಕುಮಾರ್ ಜಿ, ಮಾಧ್ಯಮ ಮುಖ್ಯಸ್ಥರಾದ ವಿಕಾಸ್ ಗೌಡ ಹಾಗೂ ಫ್ಯಾಷನ್ ಡಿಸೈನರ್ ರೇಖಾ ಎಸ್ ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಅದ್ದೂರಿಗೆ ಸಾಕ್ಷಿಯಾಯಿತು. ಮುಖ್ಯ ಅತಿಥಿಗಳಾಗಿ ಅನಿತಾ ಭಾರದ್ವಾಜ್, ಶಿಲ್ಪಾ ಎಸ್, ಪೂವಿ ಪೂವಪ್ಪ ಹಾಗೂ ಫ್ಯಾಷನ್ ಕೋರಿಯೋಗ್ರಾಫರ್ ಜಿಶನ್, ಪ್ರತ್ಯೇಕ ಅತಿಥಿಗಳಾಗಿ ನಂದಿನಿ ಎಸ್, ಕುಸುಮ, ಬ್ರ್ಯಾಂಡ್ ಅಂಬಾಸಿಡರ್ಗಳಾದ ಜಯಶ್ರೀ ಎಸ್ ನಾಯಕ್, ತನ್ಯಾ ಸಿ ಗೌಡ, ಆರ್ಯ ನವೀನ್, ಶೋ ಸ್ಟಾಪರ್ ಆಗಿ ಸಾಯಿ ಛೇದಸ್ವಿ, ನೃತ್ಯ ಕೊರಿಯೋಗ್ರಾಫರ್ ಯೋಯೋ ಮತ್ತು ರೀಕೋ ತಂಡ ಇಮೆಸ್ ಜಿಯೋ ಚಿರಾವ್ ಈ ಶೋನ ಒಂದು ಭಾಗವಾಗಿ ಶೋ ಅದ್ಭುತವಾಗಿ ಮೂಡಿಬರಲು ಕಾರಣರಾದರು. ಹಾಗೂ 70ಕ್ಕೂ ಹೆಚ್ಚು ಮಾಡೆಲ್ಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಸ್ಪರ್ಧೆಯಲ್ಲಿ ಸ್ಪರ್ಧೆ ಪ್ರಬಲವಾಗಿದ್ದು, ಪ್ರತಿಭೆಗಳ ಪ್ರದರ್ಶನ ಅತ್ಯುತ್ತಮವಾಗಿದ್ದು, ವಿಜೇತರಿಗೆ ಬಹುಮಾನವನ್ನು ವಿತರಣೆ ಮಾಡಲಾಯಿತು. Little Prince National Fashion Icon of India 2024 ವಿಜೇತರಾದ ಮರ್ಮಿನ್ ಜುಷಾ ಹಾಗೂ ಮೊದಲನೇ ರನ್ನರ್ ಅಪ್ ಆಗಿ ಮನ್ವಿತ್ ಜೆ ಹಾಗೂ ಎರಡನೇ ರನ್ನರ್ ಅಪ್ ಆಗಿ ಆಲನ್ ಆಯ್ಕೆಯಾದರು. Little Princess National Fashion Icon of India 2024 ವಿಜೇತರಾಗಿ ಅಹನಾ K ವಿಜೇತರಾದರೆ, ಮೊದಲನೆಯ ರನ್ನರ್ ಅಪ್ ಆಗಿ ಅದ್ಮಿಯಾ ಅಣ್ಣ ಶಿಬು, ಎರಡನೇ ರನ್ನರ್ ಅಪ್ ಆಗಿ ಶಿಶಿತಾ ಗೌಡ ಎಂ ಆಯ್ಕೆಯಾದರು. Mister National Fashion Icon of India 2024ನ ವಿಜೇತರಾಗಿ ವಾಸು ನಾಯಕ್, ಮೊದಲನೇ ರನ್ನರ್ ಅಪ್ ಆಗಿ ಸ್ಟಾಫಿನ್ ಜಿನೋಮ್ ಹಾಗೂ ಎರಡನೇ ರನ್ನರ್ ಅಪ್ ಆಗಿ ಪವನ್ ಡಿಜೆ ಆಯ್ಕೆಯಾದರು. Miss National Fashion Icon of India 2024ನ ವಿಜೇತರಾಗಿ ರಶ್ಮಿ ಜೋಶಿ ಹಾಗೂ ಮೊದಲನೆಯ ರನ್ನರ್ ಅಪ್ ಆಗಿ ಡೋರಿಸ್ ಹೆಪ್ಸಿಬಾ, ಎರಡನೇ ರನ್ನರ್ ಅಪ್ ಆಗಿ ಗಂಗೋತ್ರಿ ವಿ ಆಯ್ಕೆಯಾದರು. Missus National Fashion Icon of India 2024ನ ವಿಜೇತರಾಗಿ ಶ್ವೇತಾ ಪಾಟೀಲ್, ಮೊದಲನೇ ರನ್ನರ್ ಅಪ್ ಆಗಿ ಶ್ರುತಿ ಜೋರಾಸಿಯಾ, ಎರಡನೇ ರನ್ನರ್ ಅಪ್ ಆಗಿ ಆಶಾ ಜೆ ಆಯ್ಕೆಯಾದರು. ಹಾಗೂ ಈ ಕಾರ್ಯಕ್ರಮವು ಅದ್ಭುತವಾಗಿ ಮೂಡಿಬರಲು ದೇಶ ವಿವಿಧೆಯಿಂದ ಮಾಡೆಲ್ಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಾಗೂ ಇದೇ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಿಗೆ, ಚಲನಚಿತ್ರ ನಟರಿಗೆ, ಸೋಷಿಯಲ್ ಮೀಡಿಯಾ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರಿಗೆ ಭಾರತೀಯ ರತ್ನ ಸಾಧಕ ಪ್ರಶಸ್ತಿ ಕೊಟ್ಟು ಸನ್ಮಾನಿಸಲಾಯಿತು. ಸುದ್ದಿ ಲಿಂಗರಾಜು ಕೆಎಸ್, ಬೆಂಗಳೂರು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ doctor ಯಶ್ ರಾಮು, YS International Fashion founder and CEO. ಇವತ್ತು ಕಾಸಿಯಾ ಆಡಿಟೋರಿಯಮಲ್ಲಿ ಸೊ ನಮ್ದು ಒಂದು ಸಣ್ಣ ಇವೆಂಟ್ ನಡೀತಾ ಇದೆ. It's called National Fashion Icon of India. ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಇವತ್ತು ಅವಾರ್ಡ್ ಕೊಡ್ತಾ ಇದ್ವಿ. ಆಕ್ಟರ್ಸ್ ಆಗಿರ್ಬೋದು, ಸೋಷಿಯಲ್ ಆಕ್ಟಿವಿಸ್ಟ್ ಆಗಿರ್ಬೋದು, ಇಲ್ಲ ಚೈಲ್ಡ್ ಆರ್ಟಿಸ್ಟ್ ಆಗಿರ್ಬೋದು, ಹಾಗೆ ಹಲವಾರು ಕ್ಷೇತ್ರಗಳಿಂದ ಅವ್ರನ್ನ ಗುರುತಿಸ್ಬಿಟ್ಟು ಇವತ್ತು ಅವಾರ್ಡ್ ಕೊಡ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು, ಸೊ ಹೇಗೆ ನಡೀತಾ ಇದೆ ಅಂತ ಇವೆಂಟು. ಒಂದು ಬೆಸ್ಟ್ ಒಂದು ಈವೆಂಟ್ನ ಹಾಗೆ ಒಂದು ಮೆಮೊರೇಬಲ್ ಒಂದು ಮೂಮೆಂಟ್ನ ಕ್ರಿಯೇಟ್ ಮಾಡೋಕ್ಕೆ ಅಂತಲೇ ಸೊ ಈ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ವಿ. ಸೊ ನಿಮ್ಮೆಲ್ಲರ ಸಪೋರ್ಟಿಂದ ಇವತ್ತು ಈ ಇವೆಂಟ್ ಸಕ್ಸಸ್ಫುಲಿ ಆಗಿ ಹೋಗ್ತಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಅವಾರ್ಡ್ ಫಂಕ್ಷನ್ ಮಾಡಬೇಕು ಅಂತ ಏನ್
ಸಿ, ಸಾಧನೆ ಎಲ್ಲರೂ ಮಾಡ್ತಾರೆ. ಸೊ ಗುರುತಿಸೋ ಕೈಗಳು ತುಂಬ ಚಿಕ್ಕ ಅಂತ ತುಂಬ ತುಂಬ ಕಡಿಮೆ ಅಂತ ಅನ್ಕೋತೀನಿ. ಸೊ ಅಂಥವ್ರನ್ನ ಗುರುತಿಸಿ ನಮ್ಮ ವೇದಿಕೆಯಲ್ಲಿ ಅವಾರ್ಡ್ ಕೊಡಬೇಕು ಅಂತ ಸೊ ಈ ವೇದಿಕೆ ಕ್ರಿಯೇಟ್ ಆಯಿತು. That's called Yash International Fashion Awards. ಇನ್ನು ಕೆಲವೇ ದಿನಗಳಲ್ಲಿ ಸೊ ಇನ್ನೊಂದು ದೊಡ್ಡ ಮಟ್ಟದ ವೇದಿಕೆಯನ್ನು ಅನೌನ್ಸ್ ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ?
It is award ceremony ಅಂತ ಬಂದಾಗ we are almost 5 years, maximum 4 to 5 years year. ಹಾಂ.
ಬರೀ ಬೆಂಗಳೂರಲ್ಲಿ ಮಾತ್ರ ಮಾಡ್ತಾ ಇದ್ದೀರಾ?
ಆಲ್ರೆಡಿ ಸೌತ್ ಇಂಡಿಯಾ ಕಂಪ್ಲೀಟ್ ಆಗಿದೆ. ಸೊ ನೆಕ್ಸ್ಟ್ ಮಂತ್ ಕೂಡ ನಮ್ಮದು ಆಂಧ್ರ ಪ್ರದೇಶದಲ್ಲಿದೆ, ಅದಾದಮೇಲೆ ಗೋವಾದಲ್ಲಿದೆ, ಅದಾದಮೇಲೆ ಮಹಾರಾಷ್ಟ್ರದಲ್ಲಿ. Thank you, all the best, guys.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜುಜಾಯ್ ಅಂತ, ಆಂಕರ್ ಜುಜಾಯ್. ಸೊ ಇವತ್ತು ಇಂಡಿಯನ್ ಜೆಮ್ ಅವಾರ್ಡ್, ಅದ್ರ ಜೊತೆಗೆ ನಮ್ಮ National Fashion Icon of India 2024 ನಡೀತಿದೆ. ಇದರಲ್ಲಿ ಪೆಜೆಂಟ್ನಲ್ಲಿ ಬಂದು ಲೈಕ್ we have kids ಮತ್ತು ಮಿಸ್, ಮಿಸ್ಸಸ್ ಕ್ಯಾಟಗರಿ ಮತ್ತು ಮಿಸ್ಟರ್ ಕ್ಯಾಟಗರಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇಂಡಿಯನ್ ಜೆಮ್ ಅವಾರ್ಡಲ್ಲಿ, ಇಂಡಿಯನ್ ಜೆಮ್ ಅವಾರ್ಡ್ ಅಂತ ಹೇಳಿದ ತಕ್ಷಣ ನಮಗೆ ಬರೀ ಫಿಲಮ್ ಅಥವಾ ಮೂವಿ ಏರಿಯಾದಿಂದ ಅಲ್ಲ, ನಮಗೆ ಬೇರೆ ಬೇರೆ ಎಲ್ಲ ಕ್ಷೇತ್ರದಿಂದನೂ ನಾವು ಜನರನ್ನ ಗುರುತಿಸಿ, ವೈಎಸ್ ಇಂಟರ್ನ್ಯಾಷನಲ್ ಅವರು ಗುರುತಿಸಿ ಅವ್ರನ್ನ ಕರೆದು ಇವತ್ತು ಅವಾರ್ಡ್ ಕೊಟ್ಟಿದ್ದಾರೆ. ಹಲವಾರು ಜನ ಬಂದು ಅವಾರ್ಡ್ಸ್ ತಗೊಂಡು ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ತುಂಬ ಜನ ಹೇಳ್ತಿರೋದು ಏನು ಅಂತಂದ್ರೆ ಪ್ರೊಡಕ್ಷನ್, ಯಾಕೆಂದ್ರೆ ರೆಡ್ ಕಾರ್ಪೆಟ್ ಆಗಿರಲಿ ಎಲ್ಲ ತುಂಬ ವೆಲ್ ಆರ್ಗನೈಸ್ಡ್ ಆಗಿತ್ತು ಅಂತ ಅಂದ್ಬಿಟ್ಟು. ಸೊ ಇದು ನಮಗೆ ಹೆಮ್ಮೆಯ ವಿಷಯ. ಯಾಕೆಂತಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ನಿರೂಪಣೆ ಮಾಡ್ಬೇಕಾದ್ರೆ ನಾನು ನೋಡ್ತಿರೋದೇನು ಅಂದ್ರೆ ಯಶ್ ಇಂಟರ್ನ್ಯಾಷನಲ್ ಹೆಂಗಿತ್ತು, ಇವಾಗ ಹೇಗೆ ಆಗ್ತಿದೆ ಅನ್ನೋದು. ಸೊ ಒಂದೊಂದು ಟೈಮಲ್ಲಿ ಒಂದೊಂದು ಇವೆಂಟ್ ಮಾಡ್ತಿದ್ದಾಗಲೂ ಅವ್ರು ಇಂಪ್ರೂವ್ ಮಾಡ್ಕೊಳ್ತಾನೆ ಇದ್ದಾರೆ. So I wish them all the very best and wish all the very best to all the contestants and all of you. ಯಾರ್ಯಾರಿಗೆಲ್ಲ award ಸಿಗಿದೆ ಅವ್ರಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಬಯಸ್ತೀನಿ. Thank you so much.
Activist ಮತ್ತು ಇನ್ಫ್ಲೂಯೆನ್ಸರ್. ಸೊ ನಿಮ್ಮ ತಿಂಡಿ ಪೋತ ಅಂತ ಫುಡ್ ಬ್ಲಾಗರ್ ನಾನು. ಸೊ ಈ ಥರ ಇನ್ಫ್ಲೂಯೆನ್ಸರ್ಸ್ನ ಅಥವಾ ಸೋಷಿಯಲ್ ಆ್ಯಕ್ಟಿವಿಸ್ಟ್ನ ಜಾಸ್ತಿ ರೆಕಗ್ನೈಸ್ ಮಾಡಲ್ಲ ಎಲ್ಲರೂ. ಸೊ ಯಶ್ ಅವರು ರೆಕಗ್ನೈಸ್ ಮಾಡಿ ಈ ಥರ ಅವಾರ್ಡ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಸೊ ಇನ್ನಷ್ಟು ಜನಕ್ಕೆ ಇದೇ ಥರ ಅವರು ರೆಕಗ್ನೈಸ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ. Thank you sir.
Hi, ನನ್ನ ಹೆಸರು ಆದ್ಯ. ನಾನು ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಐಶು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಈ ಅವಾರ್ಡ್ ಕೊಟ್ಟಿದ್ದಕ್ಕೆ ನಂಗೆ ತುಂಬಾನೇ ಖುಷಿ ಆಯಿತು.
Thank you.
Thank you.
Yash ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಯಶ್ ಎಲ್ಲ ಕ್ಷೇತ್ರದ ಯಾರು ಸಾಧನೆ ಮಾಡಿದ್ದಾರೆ ಅವರಿಗೆಲ್ಲ ಪ್ರಶಸ್ತಿ ನೀಡ್ತಾ ಇದ್ದಾರೆ. ತುಂಬಾ ಖುಷಿ ಕೊಡುವಂತ ವಿಷಯ. ಅವರಿಗೆ ಧನ್ಯವಾದಗಳು. ಇದು ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬೆಳೀಲಿ ಅಂತ ನಾನು ಈ ಮೂಲಕ ಯಶ್ ಅವರಿಗೆ ಹಾರೈಸ್ತೀನಿ. ಈ ಕಾರ್ಯಕ್ರಮಕ್ಕೆ ನನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದಕ್ಕೆ ಯಶ್ಗೆ ಮತ್ತು ಅವ್ರ ತಂಡದವರಿಗೆ ಧನ್ಯವಾದಗಳು. Thank you.
So ನಾನು national choreographer. So more than 10,000 ಸ್ಟೂಡೆಂಟ್ಸ್ಗೆ ನಾನು ಕೊರಿಯೋಗ್ರಫಿ ಮಾಡಿದ್ದೀನಿ, ನ್ಯಾಷನಲ್ ಲೆವೆಲ್ ಕೊರಿಯೋಗ್ರಫಿ ಮಾಡಿದ್ದೀನಿ. ಬ್ಯಾಂಗ್ಳೂರ್ ನಾರ್ತ್ ಕರ್ನಾಟಕಗೆ 18 ಕಂಟ್ರೀಸ್ ಪಾರ್ಟಿಸಿಪೇಟ್ ಮಾಡಿತ್ತು, ನಾನೇ ಕೊರಿಯೋಗ್ರಫಿ ಮಾಡಿದ್ದು. ಸೊ ನಮ್ಮದು ಸ್ಟುಡಿಯೋ ಬಂದು ಡಿವೈನ್ ಸೋಲ್ ಡ್ಯಾನ್ಸ್ ಸ್ಟುಡಿಯೋ ಅಂತ ಆರ್ ಟಿ ನಗರಲ್ಲಿ ಇರೋದು. ಅಲ್ಲಿ ಎಲ್ಲ ಮಕ್ಳಿಗೂ, ತುಂಬ ಜನಕ್ಕೆ ಫ್ರೀಯಾಗಿ ಕ್ಲಾಸಸ್ಸು ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ ಮತ್ತು ಆದಷ್ಟು ಮಕ್ಳಿಗೆ ಎಜುಕೇಷನ್ಗೂ ಹೆಲ್ಪ್ ಮಾಡ್ತಾ ಇದ್ದೀವಿ. ಸೊ ಈ ಅವಾರ್ಡು ಯಶ್ ಇಂಟರ್ನ್ಯಾಷನಲಿಂದ ಬಂದಿದ್ದು ತುಂಬ ಖುಷಿ ಆಗ್ತಿದೆ. ಸೊ ಇದು ನಂದು ಮೂರನೇ ಅವಾರ್ಡು. ಯಶ್ ಇಂಟರ್ನ್ಯಾಷನಲ್ಗೆ ಇನ್ನೂ ಮೇಲೆ ಮೇಲೆ ಅವ್ರಿಗೂ ಒಳ್ಳೇದಾಗಲಿ ಅಂತ ಭಾವಿಸ್ತಾ, ಅವ್ರು ಈ ಆಪರ್ಚುನಿಟಿ ಕೊಟ್ಟು ಈ ಅವಾರ್ಡ್ ಕೊಟ್ಟಿದ್ದಕ್ಕೆ thank you so much.
It's very immense pleasure to receive this award. Yes, it's very immense pleasure to receive this award. ಇದ್ರ ಕ್ರೆಡಿಟ್ ಎಲ್ಲ ಅನಿತಾ ಭಾರದ್ವಾಜ್ ಮತ್ತೆ ಯಶ್ ಅವ್ರಿಗೆ ಹೋಗಬೇಕು. ನನ್ನನ್ನು ಗುರುತಿಸಿ, ಎಲೆ ಮರೆಕಾಯಿ ಆಗಿದ್ದವಳು ನನ್ನನ್ನು ಕರೆದು ಅವಾರ್ಡ್ ಕೊಟ್ಟಿದ್ದಾರೆ. ಇದು ನನ್ನ ನಾಲ್ಕನೇ ಅವಾರ್ಡ್. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ.
ವೈಷ್ಣವಿ, ಆಕ್ಟ್ರೆಸ್. ಇಲ್ಲಿ ಬಂದು ಅವಾರ್ಡ್ ತಗೊಂಡಿದ್ದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. All thanks to Yash International Awards and Yash ಅಣ್ಣ. ನಾನು ರಾಜ್ಕುಮಾರ್ ಅಲ್ಲಿ ಅಪ್ಪು ಮಾಮ ಅವ್ರ ಜೊತೆ ಮಾಡಿದ್ದೀನಿ ಮತ್ತು ರೀಸೆಂಟಾಗಿ ದರ್ಶನ್ ಮಾಮ ಜೊತೆ ಕ್ರಾಂತಿಯಲ್ಲಿ ಮಾಡಿದ್ದೀನಿ ಮತ್ತು ಹಲವಾರು ಮೂವಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಇಂಚರ ಭರದ್ವಾಜ್. ಇವತ್ತು ನಾನು ಆ್ಯಂಕರ್ ಅನ್ನೋ ಒಂದು ಕ್ಯಾಟಗರಿಯಲ್ಲಿ ಈ ಒಂದು ಅವಾರ್ಡ್ನ ತಗೊಂಡಿರೋದು ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನನ್ನ ತಂದೆ ತಾಯಿಗೆ thanks ಹೇಳ್ತೀನಿ and ಯಶ್ ಇಂಟರ್ನ್ಯಾಷನಲ್, of course Yash ಅವ್ರಿಗೆ thanks ಹೇಳಬೇಕು for recognizing so many talents. ಅಷ್ಟು ಜನ ಪ್ರತಿಭೆಗಳನ್ನ ಗುರುತಿಸಿ ಈ ರೀತಿ ಒಂದು ಪ್ರಶಸ್ತಿಯನ್ನು ಕೊಡೋದು ನಮಗೆ ಮುಂದೆ ನಮ್ಮ ಗುರಿಯತ್ತ ಕೆಲಸ ಮಾಡೋದಕ್ಕೆ ಮತ್ತಷ್ಟು ಎಂಥೂಸಿಯಾಸಮ್ನ ಕೊಡುತ್ತೆ ಅಂತ ಹೇಳ್ಬೋದು. So complete thanks to Yash International Awards and thank you so much.